ದೀಪಾವಳಿ ಹಬ್ಬ ಕ್ಲೀನ್ ಮಾಡ್ರು ಅಂದರೆ ಎಲ್ಲ ಬಂದು ಮೇಲೆ ಸೇರ್ಕೊಂಡವ್ರೆ. ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಏಯ್ ಕ್ಲೀನ್ ಮಾಡ್ರು ಒಬ್ಬ ಪಂಚಾಂಗ ನೋಡ್ತಾನೆ, ಒಬ್ಬ ಮೊಬೈಲ್ ನೋಡ್ಕೊಂಡು ಕೂತಾರೆ. ದೀಪಾವಳಿ ಹಬ್ಬ ಕ್ಲೀನ್ ಮಾಡೋದು ಯಾವಾಗ?
ದೀಪಾವಳಿ ಹಬ್ಬನ ಮನೆ ಎಲ್ಲ ಮಾಡ್ದೋ ಕ್ಲೀನು.
ಹ್ಞೂ, ಅದು ನವರಾತ್ರಿ ಆಯ್ತು. ಇವಾಗ ದೀಪಾವಳಿ ಮೂಲೆ ಮುಳ್ಕು ಧೂಳೆಲ್ಲ ತೆಗಿಬೇಕು, ದೀಪ ಬೆಳಗ್ಬೇಕು ಮೂಲೆ ಮೂಲೆ ಎಲ್ಲ. ದೀಪಾವಳಿ ಹಬ್ಬ ಒಳ್ಳೇದಲ್ವಾ?
ಮಾಡ್ತೀವಿ.
ಮೊದಲು ಮೊಬೈಲ್ ಇಕ್ರಿ ತಾಳಿ ಪರ್ಗದ ಅವಳೆಲ್ಲೋದ್ಲು ಮಂಜು?
ನೋಡಲ್ಲೆಲ್ಲ ಆಟ ಆಡ್ತಾರೆ.
ಧೂಳೋದ್ರು ಎಲ್ಲ ಕ್ಲೀನಾಗಿ ಎಲ್ಲ ಧೂಳಲ್ಲಿ ಮುನ್ ಪೇಂಟ್ ಹೊಡೆದಿದ್ದೀನಿ. ಸುಮ್ಮನೆ ಧೂಳು ಕೂತಿರ್ತದೆ, ಧೂಳಿರ್ಬಾರ್ದು, ಕ್ಲೀನಾಗಿರ್ಬೇಕು, ಗೊತ್ತಾಯ್ತಾ? ಮಂಜು ಎಲ್ಲೋಗಳು ಈಗ ಅವಳಿಗೂ ಹೆಲ್ಪ್ ಮಾಡಕ್ಕೆ ಕಳಿಸ್ತೀನಿ. ಏಯ್ ಹಿಂಗೆ ಮಾಡೋದು, ಅವಳು ಮುಂದೆ ನಿಲ್ಲಿಸ್ತೀನಿ ಇರು, ನೀವು ಸರಿಯಾಗಿ ಧೂಳು ಹೊಡಿಯಲ್ಲ, ಏನೂ ಇಲ್ಲ. ಏ ಇಲ್ಲೆಲ್ಲ ಸ್ವಲ್ಪ ಲೈಟಾಗಿ ಮಾಡಿರಿ, ಕೆಳಗಡೆ ಎಲ್ಲ ಧೂಳು ಧೂಳು ಹೊಡೀರಿ. ಇಲ್ಲೆಲ್ಲ ಪೇಂಟ್ ಹೊಡೆದಿತ್ತು ಅಷ್ಟು ಧೂಳು ಇರಲ್ಲ, ಲೈಟಾಗಿರ್ತದೆ.
ಆಯಿತು,
ನಡೀರಿ, ಕೆಳಗಡೆ ಕಿಟ್ಟಾಗಳು ಕೂತಿರ್ತದೆ, ಮೆಟ್ಲದು ಮೇಲೆ ಎಲ್ಲ ಗುಡ್ಸು. ಮಂಜು ಕಳಿಸ್ತೀನಿ ನೋಡ್ಕೊಳಕ್ಕೆ. ನಿಮ್ಗೆ ಬಿಟ್ಬಿಟ್ರೆ ಹಂಗೆ ಉಳ್ಳಾಡ್ಬಿಡ್ತೀರಿ, ಹೆಂಗೋ ರೂಮಲ್ಲಿ ಯಾರು ಬರಲ್ಲ ಅಂತ.
ಕೆಳಗಡೆ ಹೋಗಿ ಮಾಡ್ತೀನಿ.
ಹ್ಞೂ, ಕಿಟಕಿ ಹತ್ರ ಎಲ್ಲ ನೋಡು, ಅಲ್ಲೆಲ್ಲ ಹೋದ್ರು ಹ್ಞೂ ಧೂಳು ಹೆಂಗೆ ಕೂತದೆ ಮೂಲೆ ಮುಕ್ಕಲ್ಲ ಗುಡ್ಡು ಹಂಗೆ ಹೋದ್ರೆ ಇರೋ ಧೂಳೆಲ್ಲ ಹೋಗ್ಬೇಕು. ಮಾಡಿ ಕಿಟ್ಟಾಗುಳದು ಗಿಡ ಎಲ್ಲ ನಾನೇ ಕ್ಲೀನ್ ಮಾಡ್ದೆ, ನೀವು ನೋಡ್ರಿ ಎಲ್ಲ ಕ್ಲೀನ್, ಏನು ಮಾಡಲ್ಲ. ತಿನ್ನೋದು ಉಣ್ಣೋದು ಮೇಲೆ ಬಂದು ಅಲ್ಲೇ ಇಲ್ಲಿ ನೋಡ್ಕೊಂಡು ನಿಂತ್ಕೋತಾರೆ. ಮಂಜು ಎಲ್ಲ ನೋಡ್ತೀನಿ. ಮಂಜು
ಮಮ್ಮಿ ಬಂದೆ ಇದೆ ಮಮ್ಮಿ,
ಬಾಯಿಲೆ, ಮಂಜು
ಬಂದೆ ಮಮ್ಮಿ.
ಬಾಯಿಲೆ, ದೀಪಾವಳಿಗೆಲ್ಲ ಕ್ಲೀನ್ ಮಾಡಬೇಕು. ಮಂದಿರೆಲ್ಲ ಮಾಡ್ತಾರೆ ನೋಡ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡ್ಬಾ. ಏನು ಪೀಪಿ ತಗೊಂಡು ಪೀ ಅಂತ ಊದ್ತಾ ಇದೀಯಾ?
ಹ್ಞೂ ಮಮ್ಮಿ, ಪಿಪಿ ಎಲ್ಲ ಆಟ ಆಡೋಣ.
ದೀಪಾವಳಿ ಮೊನ್ನೆ ನವರಾತ್ರಿ ನಿಂಗೆ ಎಲ್ಲ ಅಲಂಕಾರ ಮಾಡಿರ್ಲಿಲ್ವಾ?
ಹ್ಞೂ ಮಮ್ಮಿ,
ಮತ್ತೆ ದೀಪಾವಳಿ ಪಟಾಕಿ ಹೊಡಿಯಲ್ವಾ?
ಹೊಡಿಬೇಕು ಮಮ್ಮಿ, ತಂದ್ಕೊಡು ಮಮ್ಮಿ.
ನಿನ್ ಮೊದಲೇ ಕಣ್ ಪಟಾಕಿ ಹೊಡಿ,
ಅದು ಹಿಂಗೆ ಸಿಗ್ತಾರಲ್ಲ ಅದನ್ನು.
ತಂದು ಕೊಡ್ತೀನಿ. ಅವ್ರು ಕೆಲಸ ಮಾಡೋದು ನೋಡ್ಕೊ.
ಏ ಕೆಲಸ ಮಾಡ್ರಿ
ನೀನು ಸ್ವಲ್ಪ ಏನಾರ ಧೂಳು ಗುಡ್ಸೋದು ಅವನ ಜೊತೆ ಮಾಡು,
ಮಮ್ಮಿ. ಮಮ್ಮಿ ಅವ್ರು ಮಾತಾಡ್ತಿದ್ದ, ನವರಾತ್ರಿ ಕೆಲಸ ಮಾಡಿಸ್ಕೊಂಡಿವಿ, ಭರ್ಜರಿ ಊಟ ಕೊಡಿಸ್ತೀವಿ ಅಂತ ಕೊಡ್ಸಿಲ್ಲ ಅಂತ ಎಲ್ಲರೂ ಮಾತಾಡ್ಕೊತಿದ್ದ ಮಮ್ಮಿ.
ಕೊಡಿಸ್ತೀನಿ ಅಂತ ಹೇಳು.
ದೇವಸ್ಥಾನದಲ್ಲಿ ಪ್ರಸಾದ ಕೊಡಿಸ್ಬಿಟ್ಟು ಅದೇ ಭರ್ಜರಿ ಊಟ ಆಡ್ಬಿಟ್ಟು ಮಮ್ಮಿ.
ಇನ್ನೇನು ಯಾವುದೋ ಒಂದು ಕೊಡ್ಸಿದ್ದಾಯ್ತಲ್ಲ, ಟೇಬಲ್ ಊಟನೇ ಹಾಕ್ಸಿದ್ದೀನಲ್ಲ.
ಹ್ಞೂ ಹ್ಞೂ ಮಮ್ಮಿ, ಚೆನ್ನಾಗಿತ್ತು.
ನವರಾತ್ರಿಲಿ ಎರಡು ಮೂರು ಕಡೆ ಊಟಗಳು ಹಾಕ್ಸಿದ್ದೀನಿ.
ದಿನ ಅಲ್ಲಲ್ಲಿ ಪ್ರಸಾದ ಕೊಡ್ಸಿ.
ಹ್ಞೂ ನೋಡು, ಅವ್ರು ಏನು ಕೊಡ್ಸಿದ್ರು ಅವ್ರು ದುಡ್ಡು ಕೊಡಬೇಕು.
ಹ್ಞೂ
ನಾವು ಕೆಲಸ ಮಾಡಿದ ಅಷ್ಟಲ್ಲೇ ಅಂಗಡೀಲಿ.
ಮಸ್ತ್ ಇದು ಬನ್ನಿ. ಏಯ್ ಕೆಲಸ ಬೇಡ, ಅವನ ಅವನೆಲ್ಲದನ್ನ ಒದ್ರಕ್ಕೆ
ಇವಾಗ ಮಾಡಿಸು.
ಅವನೆಲ್ಲ ಕೆಳಗಡೆ ಓಡೋದ್ ನೀನು ಮಾಡೋಕ್ಕೆ.
ಹ್ಞೂ ಹ್ಞೂ ಮಾಡಿಸ್ತೀನಿ ಇರು ಮಮ್ಮಿ.
ಅವ್ರು
ಆಯ್ತು ಸರಿ ಮಾಡು.
ನಾವು ನೋಡ್ತೀವಿ ಅಂತ ಇಲ್ಲಿ ನಾವಿಲ್ದೇ ಇರತ್ತ ಧೂಳೋದಕ್ಕೆ ಹೋಗ್ತಾನೆ.
ನೋಡಿ, ಎಲ್ಲ ಧೂಳೆಲ್ಲ ಹೋಯ್ತು.
ಸರಿ, ಎಲ್ಲ ಹುಡುಕ ಬನ್ನಿ. ದೀಪಾವಳಿ ಇನ್ನೇನು ಜಾಸ್ತಿ ದಿನ ಇಲ್ಲ, ಇನ್ನು ಹತ್ರದಲ್ಲೇ ಇದೆ.
ಹ್ಞೂ ಮಮ್ಮಿ, ಇನ್ನೊಂದು ನಾಲ್ಕು ದಿನ ಐತೆ.
ಹ್ಞೂ ಸರಿ, ಅಕ್ಕಪಕ್ಕ ಪಿಪಿ ಬಿಟ್ಬಿಟ್ಟಿಯಾ ಟೀ ಅಂದ್ಕೊಂಡು. ಸರಿ, ನೋಡ್ಕೊ, ಬರ್ತೀನಿ.
ಏ ಮನೆ ಎಲ್ಲಾಯ್ತು?
ಆಮೇಲೆ ಆಮೇಲೆ ಟೀ ಮಾಡಿದಾಗ ಕರಿತೀನಿ, ಬನ್ನಿ.
ಹ್ಞೂ
ನೋಡ್ಕೋಬೇಕು, ಇನ್ನು ಕೆಳಗಡೆ ಎಲ್ಲ ಧೂಳೋದಿಲ್ಲ.
ಹ್ಞೂ ಮಮ್ಮಿ. ಮೆಟ್ಲು ಕೆಳಗೆಲ್ಲ ಜಾಗ ಎಲ್ಲ ಕುತ್ಬಿಟ್ಟು ಹುಳ ಎಲ್ಲ ಐತೆ ಮಮ್ಮಿ. ಅಯ್ಯ ಸಾಕ್ಲಿ ನಂಗೆ ಎಷ್ಟೊಂದು ದೂರ ಐತಪ್ಪ.
ಹ್ಞೂ ಸರಿ,
ಏ ಆನೆ.
ನಾನು ಕೆಳಗವನೇ ಕಳಿಸ್ತೀನಿ.
ಹ್ಞೂ
ಎಲ್ಲೋಗಿದ?
ನೀರು ಕುಡಿಯಕ್ ಹೋಗಿದ್ದೆ.
ಕೆಲಸ ಮಾಡಿದ್ರೆ ನೀರು ಅವಾಗೇ ಅರ್ಜೆಂಟ್ ಆಗೋಯ್ತದ. ಬನ್ನಿ, ಕೆಲಸ ಮಾಡಿ ಬನ್ನಿ.
ನೋಡು ಮಮ್ಮಿ. ಅಯ್ ತಗೊಳ ಪಡ್ಕೆ ಪಡ್ಕೆ ತಗೊಂಡು ಕ್ಲೀನ್ ಮಾಡು
ಪರ್ಕೆ ಎಲ್ಲ ಬಿಟ್ಬಿಟ್ಟು ಹೊರಟೋಗಿದ್ದೀರಾ?
ಮಮ್ಮಿ. ಹೇಳ್ತು ಕ್ಲೀನ್ ಮಾಡಿಸ್ಕೊಂತ ಎಲ್ಲ ಕ್ಲೀನ್ ಮಾಡಿ ದೂರ ನಡಿ.
ಏ ಆಯ್ತೇನಾ?
ಹ್ಞೂ ಮೆಟ್ಲು ಕೆಳಗೆ ನಿಮ್ಮ ಅಜ್ಜಿ ಬಂದು ಮಾಡ್ತಾರೆ, ಮಾಡು ನಡಿ.
ಓಕೆನಾ?
ಏಯ್ ಹ್ಞೂ ಮಮ್ಮಿ.
ಒಂದು ಪಾಪ ನೋಡ್ಕೊ ನೀನು,
ಏಯ್ ಮಾಡಲ್ಲಿ ಕ್ಲೀನ್ ಮಾಡಿ.
ಇಬ್ರಿಗೂ ಕಣ್ಣಾಕಿರು. ಕ್ಲೀನ್ ಮಾಡಲ್ರು ಯಾರೂ.
ಗಲೀಜಂತೆ ಗಲೀಜು ಏನ್ ಮಾಡಿರ್ತಾರೆ ಮತ್ತೆ?
ನೀರು ರೋಪ್ ಹಾಕಿದ್ರೆ
ನಡಿ ಆ ಕಡೆ ಕೆಳಗಡೆ ಹೋಗಿ ಮೆಟ್ಲು ಕೆಳಗೆಲ್ಲ ಧೂಳಡಿ ನಡಿ. ಮಮ್ಮಿ ಏನೈತೆ, ನಾನು ಏನು ಕೆಲಸ ಮಾಡಲ್ಲ, ಕೆಲಸ ಮಾಡ್ತಾರೆ.
ಕ್ಲೀನಾಗಿ ನೋಡ್ಕೊಂಡು ಒರ್ಸು.
ಆಮೇಲೆ ಕೆಳಗಡೆ ರೂಮು, ಅಡುಗೆ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ಬೇಕು.
ಹ್ಞೂ, ಇಬ್ಬರು ಏನು ಮಾಡಿರ್ತವೆ ಮಾಡ್ತಾರೆ, ಒಬ್ಬ ಮಾಡಿದೆ ಇನ್ನೊಬ್ಬ ಮಾಡ್ತಾನೆ.
ಹ್ಞೂ ಫೋನ್ ಬೇರೆ ಇಲ್ಲಿ ಇಟ್ಕೊಂಡು ನೋಡಿ, ನಾನು ಮಾಡ್ತೀನಿ, ಆಟ ಆಡ್ತೀನಿ.
ಹ್ಞೂ, ನಾನು ಕೆಳಗೆ ಹೋಗಿರ್ತೀನಿ, ಎಲ್ಲ ಅಡುಗೆ ಮನೆ ಸಾಮಾನು ಎಲ್ಲ ಸರಿಯಾಗಿ ಮಾಡ್ತಿರ್ತೀನಿ, ಬಂದು ಧೂಳು ಒರ್ಸು.
ಹ್ಞೂ ಕ್ಲೀನ್ ಮಾಡು. ಏನು ಒಂಚೂರು ಕ್ಲೀನೇ ಮಾಡಲ್ಲಪ್ಪ. ಏಯ್ ಕ್ಲೀನ್ ಆಗೋದ್ರು. ಹ್ಞೂ
ಏನ್ ಕೆಲಸ ಮಾಡ್ಕೊಂತಾರೆ, ಏನು ಕೊಡ್ಸಲ್ಲ ಏನಿಲ್ಲ, ಸುಮ್ನೆ.
ಹ್ಞೂ ಮಮ್ಮಿ ಕೊಡ್ಸ್ಲಿಲ್ವಾ ದೇವಸ್ಥಾನದಲ್ಲಿ ಪ್ರಸಾದ ಕರ್ಕೊಂಡೋಗಿ ಕೊಡ್ಸ್ತು, ಊಟ ಎಲ್ಲ ಕೊಡ್ಸ್ತು ಎಲ್.
ದೇವಸ್ಥಾನದಲ್ಲಿ ನೀವೇನ್ ಕೊಡ್ಲಿಲ್ಲಲ್ಲ ಎಲ್ಲಿ?
ಪಾರ್ಟಿ ಕೊಡ್ತೀನಿ ಅಂದ್ರೆ ಕ್ಲೀನ್ ಮಾಡ್ಕೊಂಡೆ.
ಹ್ಞೂ ಪಾರ್ಟಿ ಕೊಡ್ಸ್ತು.
ಏನೋ ಪಾರ್ಟಿ ಕೊಡ್ತೀನಿ ಅಂದ್ರು. ದೀಪಾವಳಿಗೆ ಕ್ಲೀನ್ ಮಾಡಿ, ದಸರಾ ಕ್ಲೀನ್ ಮಾಡ್ರಿ, ಪಾರ್ಟಿ ಕರ್ಕೊಂಡು ಹೋಗ್ತೀನಿ ಅಂತಾರೆ. ಅಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡು ಊಟ ಹಾಕಿಸ್ತಾರೆ, ಪ್ರಸಾದ ಕೊಡಿಸ್ತಾರೆ, ನಡೀರಿ ಅಂತಾರೆ. ಇವಾಗ ಕ್ಲೀನ್ ಮಾಡಿ ಅಂತ ಎಲ್ಲ ಒಂದ್ ಕಡೆ ಮಾಡ್ತಾ ಇದೀನಿ ನಾನು.
ಅವ್ರು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಪ್ರಸಾದ ಕೊಟ್ಟಿದ್ರೆ ಬಂದ್ರಿ ಅನ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ನೋಡಿ.
ಮಾಡಿ ಮಾಡಿ ಅಂತ ಒಂದು ಕೊಡಿಸಿ ಇದು ಕೊಡಿಸಿ ಅಂತ ಒಂದ್ ಕಡೆ ಕೊಡಿಸ್ತಾರೆ, ಯಾರು ಮಾಡಿಸ್ತಾ ಇಲ್ಲ.
ಬೇಗ ಬೇಗ ಮಾಡ್ಕೊಂಡು ನೋಡಿ, ಅದೇ ಕೆಲಸ ಮಾಡ್ಬೇಡ ನೋಡು, ಸುಮ್ನೆ ಅನ್ಕೊಂಡು ಹೋಗ್ತಾ ಇರ್ಬೇಕು, ಮಾಡ್ದೆ ಅನ್ಬೇಕು.